ಇಸ್ರಾಯೇಲ್ ಸಿಸ್ಟಮ್ ಇದು, ಇಸ್ರೇಲ್ ದೇಶದ ಒಂದು ಕಲ್ಲಂಗಡಿ ಬೆಳೆಯುವಂತ ಸಿಸ್ಟಮ್ ಇದು. ಇದನ್ನು ಕೂಡ ನಮ್ಮ ಭಾರತದಲ್ಲೂ ಇದನ್ನ ಮಾಡ್ತಾ ಇದ್ದಾರೆ. ಬೀಜದ ಮಧ್ಯೆ ಒಂದೂವರೆ ಒಂದೂವರೆ ಅಡಿಯಷ್ಟು ಗ್ಯಾಪ್ ಇದೆ. ಹಾಗೆ ಆ ಕಡೆ ಬೀಜ ಒಂದು ಎಕರೆಗೆ ನಾಲ್ಕರಿಂದ ಐದು ಲಕ್ಷವರೆಗೂ ನೀವು ದುಡ್ಕೋಬಹುದು. ಹೌದು ವೀಕ್ಷಕರೇ. ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ Krishi Kalyana ರೈತರಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಯಲ್ಲಿ. ವೀಕ್ಷಕರೇ, ರೈತರಿಗೆ ಅಮೂಲ್ಯವಾದದ್ದು ತನ್ನ ಭೂಮಿ. ಅವನ ಹತ್ರ ಆ ಭೂಮಿ ಇದ್ದರೆ ಅವನು ಬೇಕಾದಷ್ಟನ್ನ ಗಳಿಸ್ಕೋಬಹುದು. ಕೆಲವೊಬ್ಬರ ಖಾಲಿ ಜಮೀನ್ ಹಾಗೆ ಇರುತ್ತೆ, ಅದರಲ್ಲಿ ಏನೋ ನಾಟಿ ಮಾಡದೆ ಹಾಳಾಗಿ ಬಿದ್ದಿರುತ್ತೆ. ಅದೇ ನಾವು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ನಾವು ಬರೀ ಎರಡು ತಿಂಗಳುಗಳಲ್ಲಿ ಒಂದು ಮೂರರಿಂದ ನಾಲ್ಕು ಲಕ್ಷಗಳನ್ನ ಗಳಿಸ್ಕೋಬಹುದು. ಇನ್ನು ಯಾವ ಫೀಲ್ಡಲ್ಲಿ ನಾವು ಇಷ್ಟನ್ನ ಗಳಿಸ್ಕೋಬಹುದು? ನೌಕರಿಗೆ ಏನು ಮಾಡಿದ್ರು ಕೂಡ ಅದರಲ್ಲಿ ತುಂಬಾ ಕಷ್ಟ ಇರುತ್ತೆ. ಆದ್ರೆ ಸ್ವಂತ ಭೂಮಿ ಇದ್ದರೆ ಅವನು ಸುಖವಾಗಿ ಬಾಳಬಹುದು, ರಾಜನಂತ ಜೀವನವನ್ನ ಅವನು ಮಾಡ್ಕೋಬಹುದು. ಹಾಗಾಗಿ ರೈತಾಪಿಲಿರುವಂತಹ ಒಂದು ಸುಖ ಮತ್ತೆ ಇನ್ನೆಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ನೋಡಿ, ಈಗ ಒಂದು ಎಕರೆ ಜಾಗ ಅವನ ಹತ್ರ ಇತ್ತು ಅಂತ ಹೇಳಿದ್ರೆ ಅವನು ಯಾವ ಬೆಳೆಯನ್ನು ಬೆಳ್ಕೊಂಡ್ರೆ, ಬೇಗ ಬರುವಂತ ಬೆಳೆಯನ್ನು ಬೆಳ್ಕೊಂಡ್ರೆ ಅವನಿಗೆ ತುಂಬಾ ಸೂಕ್ತ ಅನ್ನುವಂತ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾ ಬಂದ್ವಿ. ಆವಾಗ ನಮ್ಗೆ ಸಿಕ್ತು ಕಲ್ಲಂಗಡಿ ಹಣ್ಣು. ಹೌದು ವೀಕ್ಷಕರೇ, ಈಗ ಬೇಸಿಗೆಗಾಲ ಬರ್ತಾ ಇದೆ. ತುಂಬಾ ಜನರಿಗೆ ಕಲ್ಲಂಗಡಿ ಹಣ್ಣು ತುಂಬಾ ಇಷ್ಟ, ಬೇಸಿಗೆಯಲ್ಲಿ ತುಂಬಾ ಬೇಡಿಕೆಯನ್ನು ಹೊಂದಿರುವಂತ ಒಂದು ಹಣ್ಣು. ಹಾಗೆ ಈ ಕಲ್ಲಂಗಡಿ ಹಣ್ಣು ಕೃಷಿ ಮಾಡಿದ್ರೆ ನಾವು ಬೆ ತುಂಬಾವನ್ನು ಲಾಭವನ್ನ ನಾವು ನೋಡಬಹುದು. ನೀವು ಮಾರ್ಕೆಟ್ಗಳಲ್ಲಿ ನೋಡ್ಬೋದು, ಕೆಜಿಗೆ ನಿಮ್ಗೆ ಮೂವತ್ತರಿಂದ ನಲವತ್ತು ರೂಪಾಯಿ ಸಿಗುವಂತ ಕಲ್ಲಂಗಡಿ ಹಣ್ಣು ನಾವು ಇದನ್ನ ಬೆಳೆದ್ರೆ ಒಂದು ಕಲ್ಲಂಗಡಿ ಹಣ್ಣು ಮಿನಿಮಮ್ ಐದ್ ನಾಲ್ಕರಿಂದ ಐದು ಕೆಜಿ ಬರುತ್ತೆ. ಒಂದು ಹಣ್ಣಿಗೆ ನಮ್ಗೆ ಎಷ್ಟು ಸಿಗುತ್ತೆ? ಮಾರ್ಕೆಟ್ ರೇಟ್ ಬಿಡುವ, ರೈತರಿಗೆ ಸಿಗುವಂತ ರೇಟನ್ನು ನೋಡುವ. ರೈತರಿಗೆ ಸಿಗುವಂತ ರೇಟ್ ಅತಿ ಕಡಿಮೆ ರೇಟ್ ಅಂತ ಹೇಳಿದ್ರು ಕೂಡ ಹತ್ತು ರೂಪಾಯಿ ಇರುತ್ತೆ. ನಾಲ್ಕು ಕೆಜಿ ಕಲ್ಲಂಗಡಿ ಹಣ್ಣು ಒಂದು ಬಂತ ಅಂತ ಹೇಳಿದ್ರೆ ಒಂದು ಕಲ್ಲಂಗಡಿ ಹಣ್ಣು ಮೇಲೆ ಅವರಿಗೆ ನಲ್ವತ್ತು ರೂಪಾಯಿ ಬರುತ್ತೆ. ಅದೇ ಒಂದು ಎಕರೆಯಲ್ಲಿ ಟನ್ ಟನ್ಗಳಷ್ಟು ನಾವು ಕಲ್ಲಂಗಡಿಯನ್ನ ತೆಗೆಯಬಹುದು. ಹಾಗಾದ್ರೆ ಈ ಕೃಷಿ ನಾವು ಹೇಗೆ ಮಾಡಬಹುದು, ಯಾವ ಥರ ಮಾಡಿದ್ರೆ ನಮಗೆ ಸೂಕ್ತ, ಇದೆಲ್ಲ ವಿಷಯವನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇದು ಒಂದು ಕಲ್ಲಂಗಡಿ ಕಡಿಮೆ ಅಂದ್ರೂ ಒಂದು ಏಳರಿಂದ ಎಂಟು ಕೆ ಜಿ ಇದೆ. ಎಂಟು ಕೆ ಜಿ ಇರುವಂಥ ಕಲ್ಲಂಗಡಿ ಮಿನಿಮಮ್ ಹತ್ತು ರೂಪಾಯಿ, ಹತ್ತು ರೂಪಾಯಿ ಅಂತ ಇರೋದಿಲ್ಲ, ಜಾಸ್ತಿ ಇರುತ್ತೆ. ಬೇಸಿಗೆ ಬಂತೀಗ ಮಿನಿಮಮ್ ಅಂದ್ರೆ ಹದ್ ಹದಿನೈದರಿಂದ ಹದಿನೆಂಟು ರೂಪಾಯಿ ಇರುತ್ತೆ. ಹತ್ತು ರೂಪಾಯಿ ಅಂತ ಹಿಡ್ಕೊಂಡ್ರು ಕೂಡ ಎಂಬತ್ತು ರೂಪಾಯಿ ಒಂದು ಕಲ್ಲಂಗಡಿ ಮೇಲೆ. ಅಂದರೆ ಎಷ್ಟು ನಾವು ಪ್ರಾಫಿಟನ್ನು ಮಾಡ್ಕೋಬಹುದು ಕಲ್ಲಂಗಡಿ ಅಂತ ಹೇಳಿದರೆ ನಿಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಥರ ಸೈಜ್ ಕಲ್ಲಂಗಡಿ ನಿಮ್ಮದು ಬಂತು ಅಂತ ಹೇಳಿದರೆ ನೀವು ಎಕರೆಗೆ ನಾಲ್ಕರಿಂದ ಐದು ಲಕ್ಷವರೆಗೂ ನೀವು ದುಡ್ಕೋಬಹುದು. ಹೌದು ವೀಕ್ಷಕರೇ, ಹಾಗಾದರೆ ಇದಕ್ಕೆ ಏನೆಲ್ಲ ನಾವು ಸಜ್ಜತೆ ಮಾಡ್ಕೋಬೇಕು, ಜಾಗವನ್ನು ಹೇಗೆ ನಾವು ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೇನೆ. ಒಂದು ಎಕರೆ ಜಾಗವನ್ನು ನಾವು ಚೆನ್ನಾಗಿ ಹೂಳಿ ಅದನ್ನು ಆರು ಆರು ಅಡಿಗೆ ಒಂದು ಎರಡು ಅಡಿ ಒಂದು ಮಡಿಯನ್ನು ಆರು ಆರು ಅಡಿ ಗ್ಯಾಪ್ ಬಿಟ್ಟು ಒಂದು ಮಡಿಯನ್ನು ಮಾಡ್ಕೋಬೇಕು. ಇಲ್ಲೊಂದು ಮಡಿ, ಇಲ್ಲಿ ಆರು ಅಡಿ ಬಿಟ್ಟು ಇಲ್ಲೊಂದು ಮಡಿ ಮಾಡಿದ್ದಾರೆ ನೋಡಿ. ಈ ಥರ ಒಂದೊಂದು ಮಡಿಯನ್ನು ಮಾಡ್ಕೋಬೇಕು ನಾವು. ನೋಡಿ, ಆ ಮಡಿಯ ಮೇಲೆ ಒಂದು ಪ್ಲಾಸ್ಟಿಕ್ಕನ್ನು ಹಾಕ್ತೇವೆ. ನೀವು ನೋಡಬಹುದು ಇಲ್ಲಿ ನೋಡಿ, ಈ ಥರ ಪ್ಲಾಸ್ಟಿಕ್ಕನ್ನು ಹಾಕ್ತೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಒಂದು, ಇದರಿಂದ ಕಳೆ ಏಳುವುದಿಲ್ಲ. ಎರಡನೇದಾಗಿ, ನಾವು ಕೊಟ್ಟಿರುವಂತಹ ನೀರು ಒಳಗಡೆ ತಂಪಾಗಿರುತ್ತೆ, ಬಳ್ಳಿ ಮೇಲೆ ನೀರು ಬರುವುದಿಲ್ಲ. ಬಳ್ಳಿ ಮೇಲೆ ನೀರು ಬಿತ್ತಂದ್ರೆ ಬಳ್ಳಿ ಕೊಳೆತು ನಿಮ್ಮ ಬೆಳೆ ಹಾಳಾಗುತ್ತೆ. ಹಾಗಾಗಿ ಈ ಒಂದು ಇಸ್ರೇಲ್ ಸಿಸ್ಟಮ್ ಇದು, ಇಸ್ರೇಲ್ ದೇಶದ ಒಂದು ಕಲ್ಲಂಗಡಿ ಬೆಳೆಯುವಂಥ ಸಿಸ್ಟಮ್ ಇದು. ಇದನ್ನು ಕೂಡ ನಮ್ಮ ಭಾರತದಲ್ಲೂ ಇದನ್ನ ಮಾಡ್ತಾ ಇದ್ದಾರೆ. ತುಂಬಾ ಉಪಯೋಗಕರವಾದಂತಹ ಒಂದು ಸಿಸ್ಟಮ್ ಇದು. ಇದು ಒಂದು ಕವರಲ್ಲಿ ನಾವು ಒಂದು ಬೀಜಕ್ಕೆ ಒಂದು ಬೀ ಒಂದು ಬೀಜದಿಂದ ಒಂದು ಬೀಜಕ್ಕೆ ಒಂದೂವರೆ ಅಡಿಯಷ್ಟು ಗ್ಯಾಪನ್ನು ಕೊಡ್ತೇವೆ. ಅಂದರೆ ಇಲ್ಲಿಂದ ಅಲ್ಲಿಗೆ ಒಂದೂವರೆ ಅಡಿ ಗ್ಯಾಪ್ ಇದೆ. ಈ ಬೀಜದಿಂದ ಈ ಬೀಜ ಬೀಜದ ಮಧ್ಯೆ ಒಂದೂವರೆ ಒಂದೂವರೆ ಅಡಿಯಷ್ಟು ಗ್ಯಾಪ್ ಇದೆ. ಹಾಗೆ ಆ ಕಡೆ ಬೀಜ ಒಂದು ಬಂದ್ಬಿಟ್ಟು ಅದ್ರ ಮಧ್ಯದಲ್ಲಿ ಬರುತ್ತೆ, ಅದು ಕೂಡ ಅಲ್ಲಿಂದ ಅಲ್ಲಿಂದ ಒಂದೂವರೆ ಒಂದಿರುತ್ತೆ. ಹೀಗೆ ನಾವು ಜಿಗ್ಜಾಗ್ ಅಲ್ಲಿ ಇದ್ದ ಬೀಜವನ್ನ ನಾವು ಹಾಕಬೇಕು. ಇದರಿಂದ ಬಳ್ಳಿಗಳು ತುಂಬಾ ಚೆನ್ನಾಗಿ ಹರಡಿ ತುಂಬಾ ಚೆನ್ನಾಗಿ ಒಂದು ಪೋಷಕಾಂಶನ ತಗೊಂಡು ತುಂಬಾ ಚೆನ್ನಾಗಿ ಬೆಳೆದು ತುಂಬಾ ಚೆನ್ನಾಗಿ ಇಳುವರಿ ಬರುತ್ತೆ. ಅದೇ ನೀವು ಹತ್ತತ್ರ ನೀವು ಬೀಜವನ್ನ ಮಾಡಿದ್ರೆ ಒಂದೊಂದು ಅಡಿಗೆ ಅಥವಾ ಅರ್ಧ ಅರ್ಧ ಅಡಿಗೆ ನೀವು ಬೀಜವನ್ನು ಹಾಕಿದ್ರೆ, ನಾವು ಬಹಳ ಬೀಜ ಹಾಕಿ ನಾವು ಬಹಳ ಬೆಳೆನ ತಗೊಬಂದಂತ ನಿಮ್ಮ ಮನಸ್ಸಲ್ಲಿದ್ರೆ ಅದು ತಪ್ಪು ಕಲ್ಪನೆ. ಅದು ಬಹಳಷ್ಟು ಪೋಷಕಾಂಶಗಳು ತಗೋದಿಲ್ಲ, ಮತ್ತೆ ಅದಕ್ಕೆ ಬೆಳೀಲಿಕ್ಕೆ ತುಂಬಾ ಜಾಗನ ಸಾಲೋದಿಲ್ಲ. ಹಾಗಾಗಿ ನಿಮ್ಮ ಎವರೇಜ್ ಏನು ತೂಕ ಬರುತ್ತೆ ಅದು ಸೈಜ್ ಗಾತ್ರ ಚಿಕ್ಕದು ಬರುತ್ತೆ. ಆ ಗಾತ್ರ ಚಿಕ್ಕದು ಬಂದ ಬಂದ ಕಾರಣಕ್ಕೆ ನಿಮಗೆ ಬೆಲೆನೂ ಕೂಡ ಕಡಿಮೆ ಸಿಗುತ್ತೆ. ಹಾಗಾಗಿ ತುಂಬಾ ಲಾಸಲ್ಲಿ ಹೋಗ್ತೀರಾ. ಅದಕ್ಕಾಗಿ ನೀವು ಅದ್ರ ಬದಲು ಒಂದೂವರೆ ಒಂದೂವರೆ ಅಡಿಯ ಗ್ಯಾಪನ್ನು ನೀವು ಮಾಡಿ ನೀವು ಬೀಜವನ್ನ ನಾಟಿ ಮಾಡಬಹುದು.
ಬರೀ ಎರಡು ತಿಂಗಳಲ್ಲಿ ನಾವು ಈ ಬೆಳೆಯನ್ನು ತೆಗೆಯಬಹುದು. ಅದಕ್ಕೆ ಸೂಕ್ತವಾದ ಒಂದು ಪದ್ಧತಿ ನಾವು ಅನ್ಸ್ ಅನುಸರಿಸಬೇಕಾಗ್ತದೆ. ಫಸ್ಟು ಬೀಜ ಬಿತ್ತಿದ ನಂತರ ನಾವು ಅದಕ್ಕೆ ಹನ್ನೆರಡನೇ ದಿನಕ್ಕೆ ಗಿಡಗಳು ಹುಟ್ಟಿ ಮೇಲ್ ಬರ್ತವೆ. ಆವಾಗ ನಾವು ಫಸ್ಟ್ ಡೋಸ್ ಟಾನಿಕನ್ನು ಕೊಡಬೇಕಾಗ್ತದೆ. ಅದಕ್ಕೆ ಯಾವ ಟಾನಿಕನ್ನು ಕೊಡಬೇಕು ಅಂತ ಹೇಳಿದರೆ, ಐದು ಕೆ ಜಿ ಯೂರಿಯಾ ಗೊಬ್ಬರವನ್ನು ಒಂದು ಕೆ ಜಿ ಫಾಸ್ಫರಿಕ್ ಆ್ಯಸಿಡ್ ಜೊತೆಗೆ ಒಂದು ಇನ್ನೂರು ಲೀಟರ್ ಒಂದು ಇನ್ನೂರು ಲೀಟರ್ ಇರುವಂತಹ ಒಂದು ಬ್ಯಾರಲ್ನಲ್ಲಿ ಅದನ್ನು ಕಳ್ಕೋಬೇಕು. ನೀರು ಜೊತೆಗೆ ಅದನ್ನು ಕಳ್ಕೊಂಡು ಮಿಶ್ರಣ ಮಾಡಿಕೊಂಡು ಇದು ನಾವು ಫಸ್ಟ್ ನಮ್ಮ ಈ ಗಿಡಗಳು ಏನು ಹುಟ್ಟಿರ್ತವೆ ಅದಕ್ಕೆ ನಾವು ಫಸ್ಟ್ ಡೋಸನ್ನು ಕೊಡಬೇಕಾಗ್ತದೆ. ಇದರಿಂದ ಬಳ್ಳಿಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಹೊಂದ್ತದೆ. ಇದು ವೆಂಚುರಿ ಮುಖಾಂತರ ನೀವು ಗೊಬ್ಬರ ಕೊಡೋದು ತುಂಬ ಸುಲಭವಾಗ್ತದೆ. ನೀವು ಈ ವಿಡಿಯೋದಲ್ಲಿ ನೋಡಿರ್ಬೋದು, ಈ ಥರ ವೆಂಚುರಿಯನ್ನು ಯೂಸ್ ಮಾಡಿಕೊಂಡು ನೀವು ಗೊಬ್ಬರವನ್ನು ಕೊಡಬಹುದು. ಫಸ್ಟ್ ಡೋಸ್ ಹನ್ನೆರಡನೇ ದಿನಕ್ಕೆ ನೆನಪಿರಲಿ. ವೀಕ್ಷಕರೇ, ನೀವು ಎರಡು ತಿಂಗಳಲ್ಲಿ ನೀವು ಕಲ್ಲಂಗಡಿಯನ್ನು ತಗೋಬೇಕಂತ ಹೇಳಿದರೆ ನೀವು ಅದನ್ನು ಪ್ರತಿಯೊಂದು ತಿಂಗಳ ಎರಡು ಭಾಗವಾಗಿ ಕ ಡಿವೈಡ್ ಮಾಡ್ಕೋಬೇಕು. ಅಂದರೆ ಒಂದು ಹದಿನೈದು ದಿನಕ್ಕೆ ಒಂದು ಡೋಸನ್ನು ನೀವು ಮಾಡ್ಕೋಬೇಕು. ಒಂದು ತಿಂಗಳಲ್ಲಿ ಎರಡು ಡೋಸನ್ನು ಕೊಡಬೇಕು, ಹದಿನೈದು ದಿನಕ್ಕೆ ಒಂದು ಡೋಸನ್ನು ಕೊಡಬೇಕು. ಇದರಲ್ಲಿ ನೀವು ಯಾವ ಗೊಬ್ಬರಗಳನ್ನು ಬಳಸಬೇಕು ಅಂತ ಹೇಳಿದರೆ ನೈನ್ಟೀನ್ ಆಲ್ ಅಂತ ಬರುತ್ತೆ, ಅಥವಾ ಹತ್ತೊಂಬತ್ತು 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 ಅನ್ನುವಂಥ ಒಂದು ಗೊಬ್ಬರ, ಇಲ್ಲದಿದ್ದರೆ ಹದಿಮೂರು ಸೊನ್ನೆ ನಲವತ್ತೈದು ಅಥವಾ ಸೊನ್ನೆ ಸೊನ್ನೆ ಐವತ್ತು ಪೊಟ್ಯಾಶ್ ಅಥವಾ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು, ಇವುಗಳಲ್ಲಿ ಯಾವುದಾದ್ರೂ ಗೊಬ್ಬರವನ್ನು ನೀವು ಪ್ರತಿಯೊಂದು ಹದಿನೈದು ದಿನಗಳ ಡೋಸಿಗೆ ನೀವು ಗಿಡಗಳಿಗೆ ಪೂರೈಕೆ ಮಾಡಬೇಕಾಗುತ್ತೆ. ಹಾಗೇನೆ ನಿಮ್ಮ ಸೈಜ್ ಸ್ವಲ್ಪ ಕಡಿಮೆ ಬಂತ ಹೇಳಿದ್ರೆ ನೀವು ಮತ್ತೆ ಮಧ್ಯ ಮಧ್ಯದಲ್ಲಿ ಒಂದು ಯೂರಿಯಾ ಡೋಸನ್ನು ಕೊಡ್ಬೋದು. ಯೂರಿಯಾವನ್ನ ನೀವು ನೀರ್ ಮುಖಾಂತರ ಅದನ್ನ ಪಾಸ್ ಮಾಡ್ಬೋದು. ಆದರೆ ಇದರಲ್ಲಿ ಸೈಜ್ ತುಂಬಾ ದೊಡ್ಡ ಬರುತ್ತೆ, ಆದರೆ ನಿಮ್ದು ಒಂದು ಕಲ್ಲಂಗಡಿ ಹಣ್ಣಿನಲ್ಲಿ ಸ್ವೀಟ್ನೆಸ್ ತುಂಬಾ ಕಡಿಮೆ ಇರುತ್ತೆ. ಇದು ನಿಮ್ದು ಗಮನದಲ್ಲಿರಲಿ. ವೀಕ್ಷಕರೇ, ಕಲ್ಲಂಗಡಿ ಹಣ್ಣು ಕೃಷಿಯಲ್ಲಿ ಕೀಟದ ಒಂದು ಬಾಧೆ ತುಂಬಾ ಇರುತ್ತೆ. ಹಾಗಾಗಿ ಅದಕ್ಕೆ ನಾವು ಬಾವಿಸ್ಟಿನ್ ಅಥವಾ ಸಾಫ್ ಅನ್ನುವಂಥ ಒಂದು ಕೀಟನಾಶಕಗಳನ್ನ ನಾವು ಸಿಂಪರಣೆ ಮಾಡಬಹುದು. ಇಲ್ಲದಿದ್ರೆ ಇದಕ್ಕೆ ಊಜಿ ಹುಳ ಒಂದು ತೊಂದರೆ ಕೂಡ ತುಂಬಾ ಇರುತ್ತೆ. ಅದಕ್ಕೆ ಒಂದು ಬೇರೆ ವಿಧಾನ ಇದೆ. ಯಾ ರಾಸಾಯನಿಕ ಬಳಸದೆ ನಾವು ಈ ಕೀಟವನ್ನ ಕಂಟ್ರೋಲ್ ಹತೋಟಿಯಲ್ಲಿ ಮಾಡಬಹುದು. ಬನ್ನಿ ಏನಂತ ನೋಡೋಣ. ನೋಡಿ ವೀಕ್ಷಕರೇ, ಇದೊಂದು ವಿಧಾನ. ಯಾವುದೇ ಕೀಟನಾಶಕ ಬಳಸದೆ ನಾವು ಊಜಿ ಹುಳುವನ್ನ ಕಂಟ್ರೋಲ್ ಮಾಡಬಹುದು ಅಥವಾ ನಿಯಂತ್ರಣವನ್ನ ಮಾಡಬಹುದು. ಇದಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಅಂತ ಹೇಳಿ ಇದರೊಳಗೆ ನೀವು ನೋಡ್ಬೋದು ಎಷ್ಟೆಲ್ಲ ಊಜಿ ಹುಳುಗಳು ಬಿದ್ದಿದ್ದಾವೆ. ಜೊತೆಗೆ ಬೇರೆ ಹುಳುಗಳು ಸ್ವಲ್ಪ ಬೀಳ್ತವೆ, ಆದರೆ ಊಜಿ ಹುಳುಗಳು ಮಾತ್ರ ತುಂಬ ಅಟ್ರಾಕ್ಟ್ ಆಗಿ ಇದಕ್ಕೆ ಬೀಳ್ತದೆ. ಇದರೊಳಗೆ ಒಂದು ಬಿಸ್ಕೆಟ್ ಆಕಾರದ ಒಂದು ಇದಿದೆ, ಅದಕ್ಕೆ ಒಂದು ಊಜಿ ಹೆಣ್ಣು ಊಜಿ ಹುಳದ ಒಂದು ಪರಿಮಳ ಇರುತ್ತೆ. ಇದಕ್ಕೆ ಅಟ್ರಾಕ್ಟ್ ಆಗಿ ಈ ಗಂಡು ಊಜಿ ಹುಳುಗಳು ಅದಕ್ಕೆ ಬಂದು ಅದರ ಒಂದು ವಾಸನೆಗೆ ಬಂದು ಇದರೊಳಗೆ ಕೂರಿದಾಗ ಅದರಲ್ಲಿರುವಂಥ ವಿಷದಿಂದ ಆ ಗಿಡ ಆ ಕೀಟಗಳು ಅಲ್ಲೇ ಸಾಯ್ತವೆ.
ವೀಕ್ಷಕರೇ, ಇದೊಂದು ತುಂಬ ಒಳ್ಳೆಯ ವಿಧಾನ. ಯಾವುದೇ ಕೀಟನಾಶಕ ಬಳಸದೆ ನಾವು ಕೀಟವನ್ನು ನಿಯಂತ್ರಣವನ್ನು ಮಾಡಬಹುದು. ಇದರ ಒಂದು ನಿಮಗೆ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಬೇಕಂತ ಹೇಳಿದರೆ ನೀವು ಇಲ್ಲಿ ಮೇಲೆ ಕಾಣುವಂಥ ಒಂದು ಕಾರ್ಡನ್ನು ಕ್ಲಿಕ್ ಮಾಡಿ, ಇದರಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ದೊರೆಯುತ್ತದೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಈ ಕಲ್ಲಂಗಡಿಯಲ್ಲಿ ಇನ್ನೂ ತುಂಬ ತುಂಬ ವೆರೈಟೀಸ್ಗಳು ಬರ್ತದೆ. ಇಲ್ಲಿ ನಾವು ನೋಡಿರಬಹುದು, ಒಂದು ಪಟ್ಟೆ ಕಲ್ಲಂಗಡಿ ಇದೆ, ಇನ್ನೊಂದು ಅದು ಕಪ್ಪು ಕಲ್ಲಂಗಡಿ ಇದೆ. ಹಾಗೆ ಇದರಲ್ಲಿ ಇನ್ನೂ ತುಂಬ ಬೇರೆ ಬೇರೆ ಒಂದು ಕಲ್ಲಂಗಡಿ ಬರ್ತಾ ಇದೆ. ಹಳದಿ ಕಲ್ಲಂಗಡಿ ಬರ್ತದೆ. ಹಳದಿ ಕಲ್ಲಂಗಡಿ ಅಂದರೆ ಕಲ್ಲಂಗಡಿ ಮೇಲ್ಗಡೆ ಹಳದಿ ಇರುತ್ತೆ, ಒಳಗಡೆ ಕೆಂಪೇ ಇರುತ್ತೆ. ಅದು ತುಂಬ ಸ್ವೀಟ್ ಆಗಿರುತ್ತೆ, ಅದಕ್ಕೂ ತುಂಬ ಡಿಮ್ಯಾಂಡ್ ಇದೆ. ಹಾಗೆ ಇನ್ನೊಂದು ಕಲ್ಲಂಗಡಿ ಬರ್ತದೆ, ಮೇಲಿಂದ ಫುಲ್ ಕಪ್ಪಾಗಿರುತ್ತೆ, ಅದು ಒಳಗಡೆಯಿಂದ ಹಳದಿ ಇರುತ್ತೆ. ಒಳಗಿಂದ ಏನು ಹಣ್ಣು ನಾವು ತಿನ್ನುವಂಥ ಹಣ್ಣು ಇರುತ್ತೆ, ಅದು ಹಳದಿ ಇರುತ್ತೆ, ಅದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಈಗಿನ ಮಾರ್ಕೆಟಲ್ಲಿ ರೈತರ ಹತ್ರ ಅದು ನಲ್ವತ್ತು ರೂಪಾಯಿಂದ ನಲ್ವತ್ತೈದು ರೂಪಾಯಿ ಕೆ ಜಿನಾಗೆ ತಗೊಳ್ತಿದ್ದಾರೆ. ನಮ್ಮ ಕರ್ನಾಟಕದ ಪಕ್ಕದಲ್ಲೇ ಒಬ್ಬರು ರೈತರು ಬೆಳೀತಿದ್ದಾರೆ, ಅದರ ವಿಡಿಯೋನ ನಾವು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಆದರೆ ಅದಕ್ಕೆ ಈಗ ನಂಗೆ ನೆನಪಿಲ್ಲ ಅದ್ರ ಹೆಸರು ಏನಂತ ಹೇಳಿ ನಿಮ್ಗೆ ಹೇಳ್ತೇನೆ. ತುಂಬ ಚೆನ್ನಾಗಿ ಈ ಥರ ಬೇರೆ ಬೇರೆ ಒಂದು ಇರುವಂಥ ಒಂದು ವೆರೈಟೀಸ್ ಇರುವಂಥ ನಾವು ಬೆಳೆದರೆ ನಮಗೆ ತುಂಬ ಲಾಭನ, ಇನ್ನಷ್ಟು ಲಾಭನ ನಾವು ಗಳಿಸ್ಕೋಬೋದು ಅಂತ ನಾನು ಹೇಳ್ತೇನೆ.